ನಮ್ಮ ಜಿಲ್ಲೆಗೆ ಒಬ್ಬ SP ಬಂದಿದ್ದಾರೆ, ಅವರ ಹೆಸರು ಸುಭಾಷ್ ಭರಣಿ. ಅವರು ಯಾವ ರೀತಿ ಕಾರ್ಯವೈಖರಿ ಅಂತ ಅಂದ್ರೆ, IPS ಯೂನಿಫಾರ್ಮ್ನಲ್ಲಿರುವ ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಕಾರ್ಯಕರ್ತ. ಈ SP ಬಂಗಲೆಯ ಪಾವಿತ್ರ್ಯವನ್ನು ಹಾಳು ಮಾಡಿದ SP ಅವರನ್ನ ಬೆಳಿಗ್ಗೆ ವಾಕಿಂಗ್ ಮಾಡುವಾಗಲೇ ಕೊಂದರು. ನೀವು ಡೈಲಿ ವಾಕಿಂಗ್ ಹೋಗ್ತಿರಲ್ಲ ಸದಾಶಿವನಗರದಲ್ಲಿ, ನೀವು ದಿವಸ ಚೇಂಜ್ ಮಾಡಿ, ಒಂದೇ ರಸ್ತೆಗೆ ಹೋಗಬೇಡಿ. ಅಂದ್ರೆ ಇದು ನನ್ನನ್ನ ವಿಚಲಿತನನ್ನಾಗಿ ಮಾಡೋದು, ಮತ್ತೆ ಹೆದರಿಕೆಯಿಂದ ನಾನು ವಾಕಿಂಗ್ ಹೋಗೋದೇ ಬಿಟ್ಬಿಡ್ಬೇಕು. ಅಂದ್ರೆ ನಾವು ಅನೇಕರು ನಿಷ್ಕ್ರಿಯರಾಗಿದ್ದೀವಿ. ಯಾರಾದ್ರೂ ತುಂಬಾ ಕ್ರಿಯಾತ್ಮಕವಾಗಿದ್ರೆ ಯಾವ ರೀತಿ ಆಗುತ್ತೆ ಅಂತ ಎರಡು ಉದಾಹರಣೆ ಕೊಡ್ತಾರೆ. ಬೇರೆ ಉದಾಹರಣೆ ಅಲ್ಲ, ನನ್ನ ಲೈಫ್ನಲ್ಲಿ 1980ರಲ್ಲಿ ನಾನು ಚಿಕ್ಕಮಗಳೂರಿಗೆ ಬಂದೆ SP ಆಗಿ. ಕಾರುಣ್ಯ ಮತ್ತೆ ತುಂಬಾ ಹುಮ್ಮಸ್ಸು, ದಲಿತರಿಗೆಲ್ಲಾದ್ರೂ ತೊಂದರೆ ಆದ್ರೆ ಸೀದಾ ಹೋಗ್ಬಿಡ್ತಿದ್ದೆ ಅಲ್ಲಿಗೆ, ಅದೆಲ್ಲ ಸರಿ ಮಾಡಿ ಬರ್ತಾ ಇತ್ತು. ಅದನ್ನ ಯಾವ ದೃಷ್ಟಿಯಿಂದ ಒಬ್ರು ಹೇಳ್ತೀನಿ, ನಮ್ಮ MLA ಚಿಕ್ಕಮಗಳೂರಿನ MLA C Chandregowda ಅಂತ, ಅವರಿಲ್ಲ ಸದ್ಯ ದಿವಂಗತರು. ಸೊ ಅವರು ಒಂದು ಪತ್ರ ಬರೀತಾರೆ ಗುಂಡೂರಾವ್ ಅವರು, ಚೀಫ್ ಮಿನಿಸ್ಟರ್ ಅವರು, ನಮ್ಮ ಜಿಲ್ಲೆಗೆ ಒಬ್ಬ SP ಬಂದಿದ್ದಾರೆ, ಅವರ ಹೆಸರು ಸುಭಾಷ್ ಭರಣಿ. ಅವರು ಯಾವ ರೀತಿ ಕಾರ್ಯವೈಖರಿ ಅಂತ ಅಂದ್ರೆ, IPS ಯೂನಿಫಾರ್ಮ್ನಲ್ಲಿರುವ ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಕಾರ್ಯಕರ್ತ. ಈತನನ್ನ ಆದಷ್ಟು ಬೇಗ ಇಲ್ಲಿಂದ ವರ್ಗ ಮಾಡಿ. ಆಮೇಲೆ ಹೇಳಿರ್ಬೇಕು ಅವರು, ಪತ್ರದ ಜೊತೆಗೆ ಹೇಳಿರ್ತಾರೆ. ಆಮೇಲೆ ಎಲ್ಲ ಕಡೆ ಇಂಟೆಲಿಜೆನ್ಸ್ ಎಲ್ಲ ರಿಪೋರ್ಟ್ ತಗೊಂಡ್ರು, ಹೌದು ಇವ್ರು ಹಿಂಗ್ ಮಾಡ್ತಾರೆ ಅದು ಇದು. ಜೊತೆಗೆ ನನ್ನನ್ನ ಒಂದ್ಸರಿ ಗುಂಡೂರಾವ್ ಅವರು ಕೇಳಿದ್ರು, ಅವರು ಈ ತರ ಆರೋಪ ಮಾಡಿದ್ದಾರೆ. ಆರೋಪ ಯಾರು ಮಾಡಿದ್ರು ಸರ್? ಒಬ್ಬ MLA. ಅವರಿಗೆ ನಾನು ಯಾರ್ದು ರಕ್ಷಣೆಗೆ ಬಂದಿದ್ದೀನಿ ಅಂತ ತಿಳ್ಕೋಬೇಕು. ಯಾರ ರಕ್ಷಣೆ ನಾನು ಮಾಡಿ? ಎಸ್ಟೇಟ್ ಓನರ್ಸ್ಗೆ ನನ್ನ ರಕ್ಷಣೆ ಬೇಕಿಲ್ಲ. ಅವ್ರಿಗೆ ಬೇಕಾದಷ್ಟು ಆಳುಗಳಿದ್ದಾರೆ, ಬೇಕಾದಷ್ಟು ನಾಯಿಗಳಿದ್ದಾರೆ, ಬೇಕಾದಷ್ಟು ನಾವು ಕೊಟ್ಟ ಬಂದೂಕಗಳೇ ಇವೆ. ದಲಿತರು ಕೂಲಿ ಮಾಡ್ಕೊಂಡು ತಿನ್ನೋರ್ಗೆ ಸಹಾಯ ಮಾಡಿದ್ರೆ ಇವ್ರು ಯಾಕೆ ಒಟ್ಟು? ಇನ್ನೊಂದ್ಸರಿ ಇನ್ನೊಂದು ಹೇಳ್ಬಿಟ್ಟು, ಈ SP ಬಂಗಲೆ ಬಳ್ಳಾರಿಯಲ್ಲಿ ಬಹಳ ದೊಡ್ಡದು, ಇಡೀ ರಾಜ್ಯಕ್ಕೆ ದೊಡ್ಡದು. ಒಂದು 14 ಎಕರೆ ಇದರಲ್ಲಿ ಇದೆ, ಬಹಳ ಹಳೆ ಬ್ರಿಟಿಷ್ ಕಾಲ. ಒಬ್ಬ MLA ಬರೀತಾರೆ, ಬಳ್ಳಾರಿ MLA. ಅವ್ರು ಏನು ಅಂತಂದ್ರೆ, ಈ SP ಬಂಗಲೆಯ ಪಾವಿತ್ರ್ಯವನ್ನು ಹಾಳು ಮಾಡಿದ SP, ಈತನ ಬಂಗಲೆ ತುಂಬಾ ದಲಿತರೇ ತುಂಬಿರ್ತಾರೆ. ಆಮೇಲೆ 14 ಎಕರೆ ಭೂಮಿ ಇವ್ರಿಗೆ ಇರೋದ್ರಲ್ಲಿ ಬಹಳಷ್ಟು ಜನ ರಾತ್ರಿ ಅಲ್ಲೇ ಮಲಗ್ತಾರೆ. ಅಂದ್ರೆ ಯಾಕೆ ಅಂತಂದ್ರೆ ಇದು ಅಪವಾದ ಅದು. ಆಮೇಲೆ ನನ್ನನ್ನ ಆವಾಗ ಕೇಳಿದ್ರು, ಚೀಫ್ ಮಿನಿಸ್ಟರು ನನ್ನನ್ನು ಕೇಳಿದ್ರು, ಈ ತರ ಆಗುತ್ತಲ್ಲ ಸರ್, ಪೊಲೀಸ್ ಇರೋದೇ ದೀನ ದಲಿತರನ್ನ ಕಾಪಾಡಲಿಕ್ಕೆ, ಅವರು ನನ್ನ ಮನೆಯಲ್ಲೇ ಮಲಗ್ತಾರೆ ಅಂದ್ರೆ ಅದಕ್ಕಿಂತ ಸರ್ಕಾರಕ್ಕೆ ಇನ್ನೇನು ಹೆಸರು, ಇದನ್ನ ಪಬ್ಲಿಷ್ ಮಾಡಬೇಕು, ನೀವು ಪತ್ರಿಕೆಗಳಿಗೆ ಹಾಕ್ಬೇಕು ಸರ್. ಆಮೇಲೆ ಅವರು ಇಲ್ಲ ಇಲ್ಲ, ನನಗೆ ಸಂತೋಷ ಆಯ್ತು ನೀವು ಹೇಳಿರೋದು ಅಷ್ಟೇ, ಅದಕ್ಕೇನು ಮತ್ತೆ ಬೇರೆ ನನಗೆ ಯಾವ ಆಕ್ಷನ್ನು ಯಾರೂ ತಗೊಂಡಿಲ್ಲ. ಆದ್ರೆ ಈ ತರ ಕಿರುಕುಳ ಕೊಡ್ತಾರೆ, ನಾವು ಮಾಡಬಾರ್ದು. ಯಾಕೋ ಅಂದ್ರೆ ದಲಿತರು ಒಬ್ರು ಸಿಕ್ಕಿದ್ರು ನಾವು ಮಾತಾಡ್ಸ್ಬಾರ್ದು. ಈ ರೀತಿ ನಮ್ಮನ್ನ ಸ್ವಲ್ಪ ಸಣ್ಣ ಏನೋ ವೀಕ್ ಪರ್ಸನ್ಸ್ ಆದ್ರೆ, ಅಯ್ಯೋ ನಮ್ಗೆ ಯಾಕಪ್ಪ ಈ ತರ ಬರೀತಾರೆ ಅಂತಾರೆ, ಮಾಡ್ತಾರೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗ್ತಾರೆ, ನನಗೆ ಮುಂದೆ ಭವ್ಯವಾದ ಏನೋ ಕೆರಿಯರ್ ಇದೆ, ಆ ತರ ತಿಳ್ಕೊಂಡು ಕೆಲಸ ಮಾಡೋರು ಇಲ್ಲ. ನಮ್ಗೇನಾಗ್ಲಿ ನಾವು ಕೆಲಸ ಮಾಡ್ಬೇಕು. ನನಗೆ ಒಬ್ಬ ಕಾರ್ಯಕರ್ತನ ತರ ಹಾಕೊಳ್ಳಿ, ಇಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಅದು ಇದು ಏನ್ ಬೇಡ, ನನಗೆ ಮೀಟಿಂಗ್ ಇದೆ, ಒಂದು ನೋಟಿಸ್ ಕಳಿಸಿ, ನಾವು ಕಾರ್ಯಕರ್ತರಿಗೆ ಕೆಲಸ ಮಾಡ್ತೇವೆ. ನೀವೆಲ್ಲ ಸಹವಾಸ ಮಾಡೋದು ನನಗೆ ಬಹಳ ಸಂತೋಷ. ಇನ್ನೊಮ್ಮೆ ನಕ್ಸಲೈಟ್ನಲ್ಲಿ ಚಿಕ್ಕಮಗಳೂರು ಮತ್ತೆ ಪಾವಗಡ, ಶಿವಮೊಗ್ಗ, ಉಡುಪಿ ಈ ಕಡೆ ಎಲ್ಲ ಬಂದಿದ್ರು, ಸತ್ರು ಹೆಣ್ಮಕ್ಳು ನಕ್ಸಲೈಟ್ಸ್ ಅವರು, ಅವ್ರನ್ನ ನಕ್ಸಲೈಟ್ ಅಂತ ಮಾಡಿ ಇದಾಯ್ತು. ಆಮೇಲೆ ಅವ್ರ ಮೀಟಿಂಗ್ಗಳು ಮಾಡಿದಾಗ ಅವ್ರೊಂದು ಲಿಸ್ಟ್ ಮಾಡ್ತಾ ಇದ್ದಾರೆ, ಸುಭಾಷ್ ಭರಣಿಯವ್ರು ಬೇಡ ಆ ಲಿಸ್ಟ್, ಯಾಕಂದ್ರೆ ಅವ್ರು ಕೊಲೆ ಮಾಡ್ಬೇಕು ಅಂತ. ಸುಭಾಷ್ ಭರಣಿಯವ್ರು ಬೇಡ, ಯಾಕಂದ್ರೆ ಅವರು ನಮ್ಮವನೇ ಯೂನಿಫಾರ್ಮ್ ಹಾಕೊಂಡಿದ್ದಾನೆ. ಆ ರೀತಿ ತಿಳ್ಕೊಳ್ಳೋದು ಇದು ಒಳ್ಳೇದೋ ಕೆಟ್ಟೋ ನಂಗೆ ಗೊತ್ತಿಲ್ಲ, ಬಟ್ ಒಬ್ಬೊಬ್ಬರ ದೃಷ್ಟಿಯಲ್ಲಿ ಯಾವ್ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತಾಗ್ತದೆ. ವ್ಯಾಸ್ ಅಂತ ವಿಜಯವಾಡ ಪೊಲೀಸ್ ಕಮಿಷನರ್ ಆಗಿದ್ರು, DIG ಅವರನ್ನ ಬೆಳಿಗ್ಗೆ ವಾಕಿಂಗ್ ಮಾಡುವಾಗಲೇ ಕೊಂದರು. ಆಮೇಲೆ ನಾವು ಇದ್ದಾಗ ಪಾವಗಡದಲ್ಲಿ 6 ಜನ ಪೊಲೀಸ್ ವ್ಯಾನ್ನಲ್ಲಿ ಇದ್ದವ್ರನ್ನ ಪೊಲೀಸರನ್ನೇ ಕೊಂದರು. ಆವಾಗ ನನಗೆ ಈ ಇಂಟೆಲಿಜೆನ್ಸ್ನವ್ರು ಏನು ಅಂದ್ರೆ, ನೀವು ಡೈಲಿ ವಾಕಿಂಗ್ ಹೋಗ್ತಿರಲ್ಲ ಸದಾಶಿವನಗರದಲ್ಲಿ, ನೀವು ದಿವಸ ಚೇಂಜ್ ಮಾಡಿ, ನೀವು ಒಂದೇ ರಸ್ತೆಗೆ ಹೋಗ್ಬೇಡಿ ಅಂತ. ಅಂದ್ರೆ ಇದು ನನ್ನನ್ನ ವಿಚಲಿತನನ್ನಾಗಿ ಮಾಡೋದು, ಮತ್ತೆ ಹೆದರಿಕೆಯಿಂದ ನಾನು ವಾಕಿಂಗ್ ಹೋಗೋದೇ ಬಿಟ್ಬಿಡ್ಬೇಕು. ಇವೆಲ್ಲ ಸೂಕ್ಷ್ಮ, ಬಟ್ ನಾನು ಇದನ್ನೆಲ್ಲ ಅನುಭವಿಸಿದ್ದೇನೆ. ಇದು ನಾನು ಯಾಕೆ ಹೇಳ್ತಾ ಅಂದ್ರೆ, ಎದುರಿಗೆ ಹೇಳೋದು ಬೇರೆ, ಮತ್ತೆ ಈ ರೀತಿ ಪರೋಕ್ಷವಾಗಿ ಎದುರಿಸೋದು ಬೇರೆ. ಆಕ್ಷನ್ ಆಗುತ್ತೆ, ಬಟ್ ನಾವು ನಮ್ಮ ಒಂದು ಇದು ಗಟ್ಟಿ ಆಗೋದ್ರಿಂದ ಯಾರೂ ನನ್ನ ತಂಟೆಗೆ ಬರಲಿಲ್ಲ.
Offer, offer, offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.